ಅಂದು ರಿಕ್ವೆಸ್ಟ್, ಇಂದು ಆರ್ಡರ್.
ಅಣ್ಣ ಪ್ಲೀಸ್ ಆಫ್ ಮಾಡ್ಬಿಡಿ, ಅಣ್ಣ ಆಫ್ ಮಾಡ್ಬಿಡಿ. ನೋಡಿ ಅಲ್ಲ ಇನ್ನೊಬ್ರು
ಪತ್ರಕರ್ತರ ಮೇಲೆ ಸಿಂಹ ಪ್ರತಾಪ.
ಒಬ್ಬ ಪತ್ರಕರ್ತ ಫಸ್ಟ್ ಹೋಗಿ ಡಿಗ್ರಿ ಗಿರಿ ತಗೊಂಬ ಸರಿಯಾಗಿ.
ಸಿಂಹಗೆ ಲಕ್ಷ್ಮಣ್ ಭರ್ಜರಿ ತಿರುಗೇಟು.
ಅದನ್ನ ಅಂಕಣಕಾರ ನಾನು ಅಂತ ನೀವು ಹೆಂಗೆ ಘೋಷಣೆ ಮಾಡ್ಕೋತೀರಿ? ಯಾರು ಕೊಟ್ಟಿದ್ದ ಬಿರುದನ್ನ?
ಸಂಸದ ಪ್ರತಾಪ್ ಸಿಂಹ ಅವರಿಗೆ ಮಾಧ್ಯಮಗಳು ಏನ್ ಕೇಳಬೇಕು ಏನ್ ಕೇಳಬಾರ್ದು ಅಂತೇಳಿ ಅವರೇ ನಿರ್ಧರಿಸ್ತಾರೆ. ಅವರಿಗೆ ಇರುಸು ಮುರುಸಾಗುವ ಯಾವ ಪ್ರಶ್ನೆಯನ್ನು ಕೇಳೋ ಹಂಗಿಲ್ವಾ? ಕೇಳಿದ್ರೆ ಇವ್ನ್ಯಾವ ಜರ್ನಲಿಸ್ಟ್ ಅನ್ನೋ ರೀತಿ ಮಾತನಾಡ್ತಿದ್ದಾರೆ, ಜೊತೆಗೆ ತಾವೊಬ್ಬ ಗ್ರೇಟ್ ಜರ್ನಲಿಸ್ಟ್ ಅನ್ನೋ ರೀತಿ ಆಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ನಡುವೆ ರಾಜ್ಯ ಕಾಂಗ್ರೆಸ್ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿದೆ. ಹಾಗಾದ್ರೆ ಏನದು ತಿರುಗೇಟು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಡಿಸೆಂಬರ್ 13 ದೇಶದ ಸಂಸತ್ ಭವನದಲ್ಲಿ ಕಿಡಿಗೇಡಿಗಳು ದಾಂಧಲೆ ನಡೆಸಿದ್ರು. ಆ ದಾಂಧಲೆ ಇಡೀ ದೇಶದ ಗಮನವನ್ನ ಸೆಳೆದಿತ್ತು. ಕಿಡಿಗೇಡಿಗಳು ಸ್ಮೋಕ್ ಬಾಂಬ್ ಎಸೆದು ರಂಪ ಮಾಡಿದ್ರು. ಆದ್ರೆ ಇವರ ಕೈಯಲ್ಲಿ ಮಾರಕಾಸ್ತ್ರಗಳಿದ್ದಿದ್ರೆ ಏನ್ ಗತಿ ಅನ್ನೋ ಆತಂಕ ಎಲ್ಲರನ್ನೂ ಕಾಡಿತ್ತು. ಅಷ್ಟೇ ಅಲ್ಲ, ಈ ಘಟನೆಗೆ ಕಾರಣವಾದ ಆರೋಪಿಗಳಿಗೆ ಪಾಸ್ ಕೊಟ್ಟಿದ್ದು ಇದೇ ಸಂಸದ ಪ್ರತಾಪ್ ಸಿಂಹ ಅನ್ನೋದು ಜಗತ್ ಜಾಹೀರಾಗಿದೆ. ಆದ್ರೆ ಈ ಘಟನೆ ನಡೆದ 10 ದಿನಗಳ ಕಾಲ ಸಂಸದ ಪ್ರತಾಪ್ ಸಿಂಹ ಮಾಧ್ಯಮಗಳ ಕಣ್ಣಿಗೆ ಬಿದ್ದಿರಲೇ ಇಲ್ಲ. ಒಂದ್ಸಲ ಏರ್ಪೋರ್ಟ್ ನಲ್ಲಿ ಕಾಣಿಸಿಕೊಂಡ ಪ್ರತಾಪ್ ಸಿಂಹ ಅವರನ್ನ ಮಾಧ್ಯಮಗಳು ಈ ಬಗ್ಗೆ ಪ್ರಶ್ನೆ ಕೇಳೋಕೆ ಹೋದಾಗ ಸಂಸದ ಪ್ರತಾಪ್ ಸಿಂಹ ಅದೇಗೆ ರಿಯಾಕ್ಟ್ ಮಾಡಿದ್ರು ಅನ್ನೋದನ್ನ ನೋಡಿ.
ಗುಡ್ ಈವ್ನಿಂಗ್ ಸರ್, ಹೇಗಿದ್ದೀರಿ ಸರ್? ಒಂದು ಸಣ್ಣ ಬೈಟ್, ಏನಿಲ್ಲ ಸರ್. ಅಲ್ಲ, siddaramaiah ನವರು
ಪ್ಲೀಸ್ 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 ಬೇಡ, ಸಿಗ್ತೀನಿ ಒಂದೇ ಒಂದು ಆಯ್ತಾ?
ಅಲ್ಲ ಅಲ್ಲ, ಇದುವರೆಗೂ
ಅಣ್ಣ ಪ್ಲೀಸ್, ನಾನು ಹೇಳಿದ್ದೆ ಅಣ್ಣ, ನಾನು ಜರ್ನಲಿಸ್ಟ್ ಅಣ್ಣ, ನಿಮ್ಮ ವೃತ್ತಿನ ಭಾಳ ವರ್ಷ ಮಾಡಿದ್ದೀನಿ.
ಆಗ್ಲಿ ಅಣ್ಣ, ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸರ್.
ಅದಕ್ಕೆ ಅಲ್ಲ ಆಯ್ತು, ನಾನು ಮಾತಾಡ್ತೀನಿ. ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಒಂದೇ ಒಂದು
ಮದನಲ್ಲಿ ಅಣ್ಣ, ನಾನು ಚೇಸ್ ಮಾಡ್ಬೋದು, ನಾನೊಬ್ಬ ಜರ್ನಲಿಸ್ಟ್ ಅಂತ ಹೇಳಿದ್ನಲ್ವಾ? ಪ್ಲೀಸ್ ಪ್ಲೀಸ್ ಅಣ್ಣ, ನಾವು ಒಂದೇ ವೃತ್ತಿಯವರಲ್ವಾ ಅಣ್ಣ?
ಓಕೆ ಸರ್, ಆಯ್ತು ಬಿಡಿ ಸರ್. ಅಲ್ಲ ಸರ್, ಸಾಕಷ್ಟು ನಿರೀಕ್ಷೆ
ನಿನ್ನ ಹೇಳಿದ್ರಲ್ಲ, ನೀವು ಹೊಸಬ, ನಾನು 5 ವರ್ಷ ಜರ್ನಲಿಸಮ್ ಓದಿದ್ದೀನಿ, ಸುಮ್ಮನೆ ಇದ್ಬಿಡು
ಸರ್, ಆಗ್ಲಿ ಒಂದು
ಕೇಳಿದ್ರಲ್ವಾ ಸಂಸದ ಪ್ರತಾಪ್ ಸಿಂಹ ಅವರು ಹೇಳೋದನ್ನ? ಸಂಸತ್ ದಾಳಿ ಬಗ್ಗೆ ಪಾಸ್ ಕೊಟ್ಟಿದ್ದು ಯಾಕೆ ಅಂತ ಕೇಳೋದಕ್ಕೆ ಏರ್ಪೋರ್ಟ್ ನಲ್ಲಿ ಪತ್ರಕರ್ತರು ಮುಗಿಬಿದ್ರೆ ಸಂಸದ ಪ್ರತಾಪ್ ಸಿಂಹ ಅದೇಗೆ ಪತ್ರಕರ್ತರನ್ನ ಅವಾಯ್ಡ್ ಮಾಡ್ತಿದ್ದಾರೆ ನೋಡಿ. ಎಷ್ಟು ನೀಟಾಗಿ, ಎಷ್ಟು ಸಲೀಸಾಗಿ, ಅಣ್ಣ ಬೇಡ, ನಾನು ಪತ್ರಕರ್ತನೇ, 5 ವರ್ಷ ಜರ್ನಲಿಸಂ ಓದಿದ್ದೀನಿ, ನೀವಿನ್ನು ಹೊಸಬರು ಅಂತೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಅಂದ್ರೆ ಇವರು 5 ವರ್ಷ ಜರ್ನಲಿಸಂ ಓದಿದ್ರೆ ಇವರಿಗೆ ಪತ್ರಕರ್ತರು ಪ್ರಶ್ನೆಯನ್ನೇ ಕೇಳಬಾರ್ದಾ?
ಅಲ್ಲ ಸರ್, ಸಾಕಷ್ಟು ನಿರೀಕ್ಷೆ
ಅಣ್ಣ. ನಿನ್ನ ಹೇಳಿದ್ರಲ್ಲ, ನೀವು ಹೊಸಬ, ನಾನು 5 ವರ್ಷ ಜರ್ನಲಿಸಮ್ ಓದಿದ್ದೀನಿ, ಸುಮ್ಮನೆ ಇದ್ಬಿಡು.
ಸರ್, ಆಗ್ಲಿ ಒಂದು.
ಇನ್ನ ನಿಮ್ಗೆ ಮತ್ತೊಂದು ದೃಶ್ಯ ತೋರಿಸ್ತೀವಿ. ಇಲ್ಲೂ ಕೂಡ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಮತ್ತದೇ ಪ್ರಶ್ನೆ ಎದುರಾಗಿತ್ತು. ಸಂಸತ್ ಭವನದಲ್ಲಿ ದಾಂಧಲೆ ಸೃಷ್ಟಿ ಮಾಡಿದವರಿಗೆ ಅದೇಕೆ ಪಾಸ್ ಕೊಟ್ರಿ ಅಂತ. ಆಗ್ಲೂ ಸಂಸದ ಪ್ರತಾಪ್ ಸಿಂಹ ಅದೇಕೆ ನೈಸಾಗಿ ಜಾರಿಕೊಂಡಿದ್ರು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ನಮ್ಮದೇ ಸಂಸತ್ ವಿಚಾರದಲ್ಲಿ ಯಾಕೆ ಮತದಾರರು ನೋಡ್ಕೋತಾರೆ ಅಂತ
ನಿನ್ನ ಹೆಸರೇನು? ನಿನ್ನ ಹೆಸರೇನು? ರವಿಚಂದ್ರ. ರವಿಚಂದ್ರ ನಮ್ಮ media ದೋಸ್ತು. ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಇದು ಬಿಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಣ್ಣ ಪ್ಲೀಸ್ ಆಫ್ ಮಾಡಿ, ಅಣ್ಣ ಪ್ಲೀಸ್ ಆಫ್ ಮಾಡಿ, ಆಫ್ ಮಾಡಿ. ಇದನ್ನ ತಗೊಂಬಿಡಿ, ತಗೊಂಬಿಡಿ, ಹಂಗೆ ಇಡ್ಬೇಕು ಅನ್ನೋದಕ್ಕೋಸ್ಕರ ಹೇಳ್ತೀನಿ. ಹಣ ಆಫ್ ಮಾಡ್ಬಿಡಿ ನೋಡಿ, ಅಲ್ಲ ಇನ್ನೊಬ್ರು ಬೇಕು. ಹಣ ಆಫ್ ಮಾಡ್ಬಿಡಿ ನೋಡಿ, ಅಲ್ಲ ಇನ್ನೊಬ್ರು ಬೇಕು. ದಯವಿಟ್ಟು ಬೇಡ. ಆಫ್ ಮಾಡಿ. ನಾನು ನಿಮ್ಮ ನೋಡಿ, ಅದು ಆ ರೆಡ್ ಲೈಟ್ ನೋಡಿ, ಅದು ಆ ರೆಡ್ ಲೈಟ್ ನೋಡಿ, ಅದು ಆ ರೆಡ್ ಲೈಟ್.
ಹೀಗೆ ಪದೇ ಪದೇ ಮೀಡಿಯಾಗಳ ಮುಂದೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದ ಸಂಸದ ಪ್ರತಾಪ್ ಸಿಂಹ ಕೊನೆಗೊಂದು ದಿನ ಅಂದ್ರೆ ಡಿಸೆಂಬರ್ 24ರಂದು ಮಾಧ್ಯಮಗಳ ಮುಂದೆ ಬಂದಿದ್ರು. ಆದ್ರೆ ಆಗ್ಲೂ ಸಂಸತ್ ಭವನದ ದಾಳಿಕೋರರಿಗೆ ಅದಕ್ಕೆ ಪಾಸ್ ಕೊಟ್ರಿ ಅನ್ನೋ ಪ್ರಶ್ನೆಗೆ ಆನ್ಸರೇ ಮಾಡಿರ್ಲಿಲ್ಲ. ಬದಲಿಗೆ ತಾಯಿ ಚಾಮುಂಡೇಶ್ವರಿಗೆ ಎಲ್ಲ ಗೊತ್ತು, ನಾನು ದೇಶದ್ರೋಹಿನ ದೇಶ ಪ್ರೇಮಿನ ಅನ್ನೋದನ್ನ ದೇವರು ನೋಡ್ಕೊಂತಾರೆ ಅಂತೇಳಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ರು. ಹೀಗೆ ನಿಧಾನಕ್ಕೆ ಮಾಧ್ಯಮಗಳ ಮುಂದೆ ಟಾಪಿಕ್ ಡೈವರ್ಟ್ ಮಾಡ್ಕೊಂಡು ಬಂದಿದ್ದ ಸಂಸದ ಪ್ರತಾಪ್ ಸಿಂಹ ಇತ್ತೀಚೆಗೆ ಮಾಧ್ಯಮ ಪ್ರತಿನಿಧಿಗಳು ರಾಮ ಮಂದಿರದ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ರು. ಆಗ ನನಗೆ ಅದು ಗೊತ್ತಿಲ್ಲ ಅಂತೇಳಿದ ಸಿಂಹಗೆ ಮಾಧ್ಯಮ ಪ್ರತಿನಿಧಿಯೊಬ್ಬರು ಮತ್ತೆ ಅದೇ ಪ್ರಶ್ನೆಯನ್ನ ಕೇಳಿದ್ರು. ಆಗ ಸಂಸದ ಪ್ರತಾಪ್ ಸಿಂಹ ತಮ್ಮ ಪ್ರತಾಪವನ್ನ ಅದೇಗೆ ತೋರಿಸಿದ್ರು ಗೊತ್ತಾ?
ದಾನಿ,
ರಾಮನಗರದಲ್ಲಿ 20 ಎಕರೆ ಜಮೀನಿನಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಸಿದ್ಧತೆ ನಡೀತಿದೆ ಅಂತ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನನಗೇನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಯಾಕೆ ಸರ್, ರಾಮ ಒಂದೇ ಅಲ್ವಾ
ನನಗೆ ಐಡಿಯಾ ಇಲ್ಲ ಅಂತಂದ್ರೆ ರಾಮ ಒಂದೇ ಇಲ್ಲ ಅಂದ್ರೆ ಏನು ಅಸಂಬದ್ಧವಾದ ಪ್ರಶ್ನೆ ಕೇಳ್ತೀರಿ ಜರ್ನಲಿಸ್ಟ್ ನೀವು?
ಸರ್? ಹಂಗೆ
ಅಲ್ಲ, ಅಲ್ಲಿ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತಂದ್ರೆ ನೀವೇನೋ ಏಯ್ ಅಣ್ಣ ಸುಮ್ಮನೆ ಇರು, ನೀನು ಒಂದು ಪತ್ರಕರ್ತ ಫಸ್ಟ್ ಹೋಗಿ ಡಿಗ್ರಿ ಗಿರಿ ತಗೊಂಬ ಸರಿಯಾಗಿ, ಸುಮ್ಮನೆ ಇರು ಹೋಗಿ.
ವಿಚಾರ ಒಂದೇ ತಾನೆ ರಾಮ ಅಣ್ಣ, ಎರಡು ಒಂದೇ ಅಲ್ವಾ ಸರ್?
ನೀ ಯಾವ ಎಲ್ಲ ಸರ್ಟಿಫಿಕೇಶನ್ ಕೋರ್ಸ್ ಮಾಡಿದ್ಯೇನೋ ನಂಗೆ ಗೊತ್ತಿಲ್ಲ.
ನೋಡಿದ್ರಲ್ವ ಸಂಸದ ಪ್ರತಾಪ್ ಸಿಂಹ ಅವರ ಮಾತಿನ ರೇಂಜ್ ಹೇಗಿತ್ತು ಅನ್ನೋದನ್ನ. ಇವರು ಪದೇ ಪದೇ ಪತ್ರಕರ್ತ ಅಂತ ತಮ್ಮನ್ನ ತಾವು ಹೇಳ್ಕೊಳ್ತಾರೆ. ಇವರು ಓರ್ವ ಪತ್ರಕರ್ತರಾಗಿದ್ರೆ ಈ ವಿಷಯ ಅದೇಕೆ ಗೊತ್ತಿರ್ಲಿಲ್ಲ? ಗೊತ್ತಿಲ್ಲ ಅನ್ನೋದಾದ್ರೆ ಇವರು ಅದೇಗೆ ಪತ್ರಕರ್ತರಾಗ್ತಾರೆ? ಇನ್ನ ಸಂಸತ್ ದಾಳಿಯ ಬಗ್ಗೆ ಕೇಳಿದ್ರೆ ಸೈಲೆಂಟ್ ಆಗಿ ಅಣ್ಣ ಬೇಡ, ಪ್ಲೀಸ್ ಬೇಡ ಅಂತಿದ್ದ ಸಂಸದ ಪ್ರತಾಪ್ ಸಿಂಹ ಈಗ ಏರು ದನಿಯಲ್ಲಿ ಪತ್ರಕರ್ತರ ಸದ್ದಡಗಿಸೋ ರೀತಿಯಲ್ಲಿ ವರ್ತಿಸುತ್ತಿರೋದು ಎಷ್ಟು ಸರಿ? ಅಷ್ಟೇ ಅಲ್ಲ, ಜರ್ನಲಿಸಂ ಅಂದ್ರೆ ಏನು? ಜರ್ನಲಿಸಂ ಓದಿದ್ರೆ ಮಾತ್ರ ಪತ್ರಕರ್ತರ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಈ ಬಗ್ಗೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಕಿಡಿಕಾರಿದ್ದಾರೆ.
ನೀವು ಭಾರಿ ಮೇಧಾವಿನ? ಏನು ಓದ್ಕೊಂಡಿದ್ದೀರಿ, ಏನಾಗಿದ್ದೀರಿ, ಏನಾಗಿದ್ರಿ ಹಿಂದೆ? ಸ್ಪೆಷಲ್ ರೈಟರ್ ಏನಲ್ಲ ಆಗಿರಲಿಲ್ಲ ನೀವು, ಅಂಕಣಕಾರನೂ ಆಗಿರಲಿಲ್ಲ. ಪಿಕ್ ಅಂಡ್ ಚೂಸ್, ಅಲ್ಲಿ ಇಲ್ಲಿ ಬೇರೆ ಪುಸ್ತಕಗಳಲ್ಲಿ ಮತ್ತು ಬೇರೆ ಪತ್ರಿಕೆಗಳಲ್ಲಿ ಬಂದಂಥ ಸ್ಟೋರಿಗಳನ್ನು ಪಿಕ್ ಮಾಡಿ ಅದನ್ನೊಂದು ಸ್ಟೋರಿ ಮಾಡಿ ನೀವೊಂದು ಪತ್ರಿಕೆಗೆ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ರೆ ಅಷ್ಟೇ ಹೊರತು ಪತ್ರಿಕಾದ್ಯಮದಲ್ಲಿರುವಂಥ ಪತ್ರಕರ್ತರನ್ನ ನೀವು ಭಾಳ ತುಚ್ಛವಾಗಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀರಿ. ನಾಚಿಕೆ ಆಗಬೇಕು.
ಇನ್ನ ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, ಪಾಸ್ ಕೊಟ್ಟಿದ್ದೇಕೆ ಅಂತ ಪ್ರಶ್ನಿಸಿದ್ರೆ ಕ್ಯಾಮ್ರಾ ಆಫ್ ಮಾಡಿ ಎನ್ನುತ್ತೀರಿ, ಬರದ ಬಗ್ಗೆ ಪ್ರಶ್ನಿಸಿದ್ರೆ ಜೈ ಶ್ರೀರಾಮ್ ಎನ್ನುತ್ತೀರಿ, ಅದೇ ಕರ್ನಾಟಕದ ರಾಮನ ಬಗ್ಗೆ ಕೇಳಿದ್ರೆ ಪತ್ರಕರ್ತರನ್ನೇ ಅವಮಾನಿಸುತ್ತೀರಿ. ಇದನ್ನ ಅಯೋಗ್ಯತನ ಎನ್ನದೇ ಇನ್ನೇನು ಹೇಳ್ಬೇಕು ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಅಷ್ಟೇ ಅಲ್ಲ, ಕಾಡುಗಳ್ಳ ನಾಡುಗಳ್ಳರು ಪಲಾಯನವಾದಿಗಳಾಗುವುದು ಸಹಜವೇ ಬಿಡಿ. ಕರ್ನಾಟಕದ ರಾಮನಗರದಲ್ಲಿನ ರಾಮ ಮಂದಿರ ಬಗೆಗಿನ ವಿಷಯ ನಿಮಗೆ ಅಪೇತ್ಯವೇ? ಬರ ಪರಿಹಾರ ತರುವಲ್ಲಿ ನಿಮ್ಮ ನಿರ್ಲಕ್ಷ್ಯ ಧೋರಣೆಯ ಬಗೆಗಿನ ಪ್ರಶ್ನೆ ಅಸಹನೆ ಸೃಷ್ಟಿಸುತ್ತದೆಯೇ?
ಅಂದ ಹಾಗೆ ಒಬ್ಬ ಸಂಸದನ ಅರ್ಹತೆ ನಿರ್ಧಾರವಾಗೋದು ಫೇಸ್ಬುಕ್ ಲೈವ್ಗಳಿಂದಲ್ಲ, ಫಾಲೋವರ್ಸ್ಗಳಿಂದಲ್ಲ. ನಿಮ್ಮ ಅರ್ಹತೆ ಸಾಮರ್ಥ್ಯವನ್ನ ನೈಜ ಸಮಸ್ಯೆಗಳ ಪ್ರಶ್ನೆಗಳಿಗೆ ಉತ್ತರಿಸುವ ಮೂಲಕ ನಿರೂಪಿಸಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಹಾಗಾದ್ರೆ ಸಂಸದ ಪ್ರತಾಪ್ ಸಿಂಹ ಅವರು ತಾವು ಒಬ್ಬ ಪತ್ರಕರ್ತ ಅಂತ ಪದೇ ಪದೇ ಹೇಳಿಕೊಳ್ಳುವ ಮೂಲಕ ಸಂಸತ್ ಭವನಕ್ಕೆ ಪ್ರವೇಶಿಸಿ ದಾಂಧಲೆ ಸೃಷ್ಟಿ ಮಾಡಿದವರಿಗೆ ಅದೇಕೆ ಪಾಸ್ ಕೊಟ್ರಿ ಅನ್ನೋ ಪ್ರಶ್ನೆಗೆ ಉತ್ತರಿಸದೆ ತಪ್ಪಿಸಿಕೊಳ್ತಿದ್ದಾರಾ? ತಮ್ಮ ಬುಡಕ್ಕೆ ಬಂದ್ರೆ ಅಣ್ಣ ತಮ್ಮ ಅಂತೇಳಿ ಪತ್ರಕರ್ತರನ್ನ ಕರೆಯೋ ಪ್ರತಾಪ್ ಸಿಂಹ ಬೇರೆ ಪ್ರಶ್ನೆಗಳನ್ನ ಕೇಳಿದಾಗ ಪತ್ರಕರ್ತರ ಮೇಲೆಯೇ ತಿರುಗಿ ಬೀಳ್ತಿರೋದಕ್ಕೆ? ಸಂಸದರ ಈ ವರ್ತನೆ ಮತ್ತು ಮನಸ್ಥಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.